ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ನೋಡಿ, ನಮ್ಮ ಅಕ್ಕನ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ. ನಮಗಿಂತ ಇವಳೇ ಜಾಸ್ತಿ ರೆಡಿಯಾಗಿದ್ದು. ನೀನು ಮೆಹಂದಿನ ನೋಡಿ, ನಾವು ಇಷ್ಟೇ ಇಷ್ಟು ಮೆಹಂದಿ ಹಾಕ್ಸ್ಕೊಂಡಿದ್ರೆ ಇವಳು ಇಲ್ಲಿಂದ ಹಾಕ್ಸ್ಕೊ ಬಂದವಳೆ. ನೋಡಿ, ಇವಳೇ ಎಷ್ಟು ಜಾಸ್ತಿ ಮೆಹಂದಿ ಹಾಕ್ಸ್ಕೊಂಡವಳೆ, ನಾವು ಇಷ್ಟೇ ಇಷ್ಟು ಹಾಕ್ಸ್ಕೊಂಡಿದ್ದೀವಿ. ಏನು ಮದುವೆ ಅಂತ ಆಯಿತು. ಇವಾಗ ಪೂಜೆ ಮಾಡಬೇಕು. ನಮ್ಮ ಅಣ್ಣ ತಾಂಬೂಲ ಹಾಕ್ತಾ ಇದ್ದಾನೆ. ಅರ್ಧಂಬರ್ಧನೇ ಆಗಿತ್ತಲ್ವ, ಅದನ್ನು ವೀಳ್ಯದೆಲೆ ಒಂದು ಹಾಕಿರಲಿಲ್ಲ, ಅದಕ್ಕೆ ಅವನು ಅದನ್ನು ಹಾಕಿಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ತಾ ಇದ್ದಾನೆ. ಇವಾಗ ಪೂಜೆ ಮಾಡಬೇಕು. ಪೂಜೆ ಮಾಡಿ ನಾವು ರೆಡಿ ಆಗಬೇಕು. ಪೂಜೆ ಎಲ್ಲ ಸ್ನಾನ ಮಾಡಿದ್ದಾಳೆ. ಪಾಪು ಸ್ನಾನ ಮಾಡಿ ಆಲೇ ನಿದ್ದೆ ಮಾಡ್ತಾ ಇದ್ದಾನೆ. ಇನ್ನು ಅಮ್ಮ ರೆಡಿ ಆಗಬೇಕು. ಎಲ್ಲ ಬೇಗ ಬೇಗ ಕ್ವಿಕ್ಕಾಗಿ ರೆಡಿಯಾಗಿ ಹೊರಡಬೇಕು. ಬನ್ನಿ, ಬೇಗ ಬೇಗ ಪೂಜೆ ಮಾಡೋಣ.
ನೋಡುವ ಬನ್ನಿ, ಇನ್ನು 12 ಗಂಟೆ 12 ಗಂಟೆ ಟೈಮ್ ಇದೆ, ಅಲ್ಲಿ ಗಂಟೆ ಇಲ್ಲ.
ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಅಮ್ಮನ್ನ ಪೂಜೆ ಮಾಡಿ, ನಾನು ಪೂಜೆ ಮಾಡಿ, ನಾನು ಪೂಜೆ ಎಲ್ಲ ಮುಗಿಸಿ ಅಮ್ಮನ್ನ ಅಪ್ಪಾಜಿನೆಲ್ಲ ರೆಡಿ ಮಾಡಿ ಕಳಿಸಿದ್ದೀವಿ. ಪೂಜೆ ರೆಡಿ ಆಗ್ತಾ ಇದ್ದಾಳೆ. ನಮ್ಮ ಸಿಸ್ಟರೇನೆ ಅವಳು ಬಂದು, ಅವಳೇನೇ ಪೂಜೆಗೆ ಮೇಕಪ್ ಮಾಡ್ತಾ ಇದ್ದಾಳೆ. ಇನ್ನು ನಾನು ರೆಡಿ ಆಗಬೇಕು. ನಾನು ವೇರ್ ಮಾಡ್ತಾ ಇರುವಂಥ ಸೀರೆ ಇದು. ನೋಡೋಣ ವೇರ್ ಮಾಡಿದ್ಮೇಲೆ ಯಾವ ರೀತಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಡಿಫ್ರೆಂಟ್ ಕಲರ್ ಬೇಕು ಅಂತ ಹೇಳಿ ನಾನು ಈ ಕಲರ್ನ ತೊಗೊಂಡಿದ್ದೀನಿ. ರಾಮ ಗ್ರೀನ್ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಈ ಕಲರ್ನ ತೊಗೊಂಡಿದ್ದೀನಿ. ನೋಡೋಣ ಯಾವ ರೀತಿ ಕಾಣಿಸುತ್ತೆ ಅದು ಉಟ್ಕೊಂಡ್ಮೇಲೆ ಅಂತ ಹೇಳ್ಬಿಟ್ಟು. ನಾನು ಬಳೆ ಎಲ್ಲ ಹಾಕ್ಕೊಂಡಿದ್ದೀನಿ. ಸ್ಯಾರಿ ಹಾಕ್ಕೊಂಡು ಬೇಗ ಬೇಗ ರೆಡಿ ಆಗಬೇಕು, ಟೈಮ್ ಆಗಿಬಿಟ್ಟಿದೆ. ಅಮ್ಮರೆಲ್ಲ ಬೇಗ ಬೇಗ ರೆಡಿಯಾಗಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನೀವು ಫಸ್ಟ್ ರೆಡಿಯಾಗಲ್ಲ ಹೋಗಿರಿ, ಜನ ಬಂದರೆ ಮಾತಾಡಿಸ್ತಾರೆ, ನಾನು ಪೂಜೆ ರೆಡಿಯಾಗಿ ಬರ್ತೀವಿ ಅಂತ ಹೇಳ್ಬಿಟ್ಟು ಅಮ್ಮನ್ನ ಅಪ್ಪಾಜಿನ ಎಲ್ಲರನ್ನೂ ಕಳಿಸಿದ್ದೀವಿ. ನಾವು ಬೇಗ ಬೇಗ ಕ್ವಿಕ್ಕಾಗಿ ರೆಡಿಯಾಗಿ ಹೊರಡಬೇಕು. ಇವಾಗ ಬನ್ನಿ, ಫಸ್ಟು ರೆಡಿ ಆಗಿಬಿಡ್ತೀನಿ. ನಾನು ಮತ್ತು ಪೂಜಾ ಇಬ್ಬರು ರೆಡಿ ಆಗಿಬಿಟ್ಟು ನಾವು ಇವಾಗ ಪಾರ್ಟಿ ಹಾಲ್ ಹತ್ರ ಹೋಗ್ತಾ ಇದ್ದೀವಿ.
ಏನು ಅರ್ಥ ಮಾಡ್ಕೊಳ್ಳೋದು? ಇನ್ನೇನು ಮಾಡಿ ಪುರಕ್ಕ ಏನು ಅಡ್ಗೆ ಬಿಡು ಅಷ್ಟೇ ಕಣ ಬಿಡು. ಅಮ್ಮ ಏನ್ ಮಾಡಿದ್ರಮ್ಮ ಇದಕ್ಕೆ? ಅವರೇ ಮಾಡವ್ರಮ್ಮ ಹಿಂಗ್ ಕವರ್ ಮಾಡ್ಬೇಕು.
ಅದು
ಹಾಕಿ ಉಂದ್ಕೊಂಡು ಬಿಡಮ್ಮ.
ಯಾಕೆ ನನ್ನ ಮಗಳು
ಅದೇನ್ ಕಾಣಲ್ಲ, ಏನಂದ್ರೆ ದಾರ ಏನಕ್ಕೆ?
ಏನು ಬೇಕಂತ
ದಾರ ಏನ್ ಬೇಡ ಕಣಪ್ಪ.
ಇನ್ನು ಒಂಚೂರು ಬಿಡ್ತೀರ ನೋಡ ಮಗ, ಬೇಕು ಡಿಸೈನ್ ಕಾಣಲ್ಲ.
ಏನು ಕಾಣೋದಿಲ್ಲ ಕಣಮ್ಮ.
ಅದಕ್ಕೆ.
ಕೆಳಗಡೆ ಕೆಳಗಡೆ ಇಲ್ಲಿ.
ನೋಡಿ ಒಳಗಡೆ.
ಪೂಜಾ, ಅಮ್ಮ ಎಲ್ಲರೂ ಬಂದಿದ್ದರು. ನಾನೊಬ್ಬಳೇ ಲೇಟ್ ಆಯಿತು ಅಷ್ಟೇನೆ. ನಾನು ರೆಡಿಯಾಗಿ ಬರೋದು ಸ್ವಲ್ಪ ಲೇಟ್ ಆಯಿತು. ನಾನು ಬರುವಷ್ಟರಲ್ಲಿ ಎಷ್ಟೊಂದು ಜನ ಎಲ್ಲ ಆಲ್ರೆಡಿ ಫಂಕ್ಷನ್ ಅಟೆಂಡ್ ಮಾಡಿದರು. ನಾನು ಬಂದು ಸ್ವಲ್ಪ ತೊಟ್ಲು ಡೆಕೋರೇಟ್ ಮಾಡಬೇಕು ಅಂಥೇಳಿ ಮಾಡ್ತಾಯಿದ್ದೆ. ನಾವು ಫಸ್ಟೇ ಒಂದು ಸ್ಯಾರಿ ಕೊಟ್ಟಿದ್ದರೆ ಅವರು ಇನ್ನೂ ನೀಟಾಗಿ ಡೆಕೋರೇಟ್ ಮಾಡಿಕೊಡ್ತಿದ್ರೇನೋ. ನಮಗೆ ಫಸ್ಟು ಏನೂ ಐಡಿಯಾ ಬರಲಿಲ್ಲ. ಅವರು ಸಿಂಪಲಾಗಿ ಡೆಕೋರೇಟ್ ಮಾಡಿ ಹೋಗ್ಬಿಟ್ಟಿದ್ರು. ಆಮೇಲೆ ಏನೂ ಅಲ್ಲಿ ನೀಟಾಗಿ ನಾನು ಸ್ಯಾರಿ ತೊಗೊಂಬಂದಿದ್ದೆ, ಆದರೆ ಏನೂ ನೀಟಾಗಿ ಡೆಕೋರೇಟ್ ಮಾಡೋದಕ್ಕಾಗಲಿಲ್ಲ. ಬಂದಿದ್ದ ತಕ್ಷಣ ಎಲ್ಲರನ್ನೂ ಮಾತಾಡಿಸಿ, ಆಮೇಲೆ ನಮ್ಮ ಗುರುಗಳು ಅಂದರೆ ನಮ್ಮ ಮ್ಯಾಮ್ನ ಮಾತಾಡ್ಸೋದಕ್ಕೆ ಬಂದಿದ್ದೀನಿ. ಮಧ್ಯದಲ್ಲಿ ಆರೆಂಜ್ ಕಲರ್ ಸೀರೆ ಹಾಕ್ಕೊಂಡು ಕೂತಿದ್ದಾರಲ್ಲ, ಸೀರೆ ಅವರು ನಮ್ಮ ಚಿಕ್ಕಮ್ಮ. ಈ ಕಡೆ ನಾನು ಮಾತಾಡ್ತಿದ್ದೀನಲ್ಲ, ಅವ್ರು ಬಂದು ನಮ್ಮ ಮ್ಯಾಮ್. ಅವ್ರ ಬಗ್ಗೆ ಹೇಳೋದಕ್ಕೆ ನಿಜ ನನಗಂತೂ ತುಂಬಾ ಖುಷಿಯಾಗುತ್ತೆ. ಫಸ್ಟು ನಮ್ಮ ಮ್ಯಾಮ್ ಬಗ್ಗೆ ಹೇಳ್ಬಿಡ್ತೀನಿ. ಅವರಂದರೆ ನಮಗೆ ಸಿಕ್ಕಾಪಟ್ಟೆ ಇಷ್ಟ. ಅವರು ಹೆಚ್ಚು ಕಮ್ಮಿ ನಾವು ಹುಟ್ದಾಗಿಂದ ನಮ್ಮನ್ನು ನೋಡಿದ್ದಾರೆ. ನಾವು ಅವ್ರನ್ನ ನೋಡ್ತಾನೆ ಬೆಳೆದಿದ್ದೀವಿ. ಅವರು ನಮ್ಮ ಬಗ್ಗೆ ಏನೇ ಇದ್ದರೂ, ಒಳ್ಳೇದಾಗಿರ್ಬೋದು, ಕೆಟ್ಟದ್ದಾಗಿರ್ಬೋದು, ನೀನು ಈ ರೀತಿ ಇರಬೇಕು, ಈ ರೀತಿ ಇರು ಅಂತ ಪಾಪ ಪ್ರತಿಯೊಂದನ್ನು ನಮ್ಮ ಗುರುಗಳು ನಮಗೆ ಹೇಳ್ಕೊಟ್ಟಿದ್ದಾರೆ. ಅವ್ರನ್ನ ನೋಡಿದಾಗೆಲ್ಲ ನಂಗೆ ನಿಜವಾಗ್ಲೂ ಖುಷಿಯಾಗುತ್ತೆ. ಯಾಕಂದರೆ ಅವರ ನಮ್ಮ ಬಾಂಡಿಂಗ್ ಯಾವ ಥರ ಇದೆ ಅಂತ ಹೇಳಿದ್ರೆ, ಅವರು ನಮ್ಮ ಗುರುಗಳು ಅಂತ ನಮಗೆ ಮನಸ್ಸಲ್ಲಿ ಇದೆ ಪ್ರೀತಿ. ಆದರೆ ಅವ್ರ ಜೊತೆಲೇ ಇಲ್ಲ ಬಾ ಕೂತ್ಕೋ ಮಾತಾಡಿಸು ಅಂತ ಹೇಳಿ ಮಾತಾಡಿಸ್ತಾರೆ. ನಂಗೆ ನಿಜವಾಗ್ಲೂ ಖುಷಿ ಆಯಿತು. ಮತ್ತು ನಮ್ಮ ಗುರುಗಳು ಒಂದು ಮಾತು ಹೇಳಿದ್ರು, ಏನು ಗೊತ್ತಾ, ಇವಾಗಿನ ಮಕ್ಕಳು ಯಾರೂ ನಿಮ್ಮ ಥರ ಬಂದು ಮಾತಾಡ್ಸಲ್ಲ ಕಣಪ್ಪ, ನೀವಾಗಿದ್ದಕ್ಕೆ ನೋಡಿದ್ರೆ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಯಾವುದೇ ಗುರುಗಳಾಗಿರಲಿ, ಯಾರೇ ಆಗಿರಲಿ, ಅವರು ನಿಮಗೆ ಒಂದು ವರ್ಷ ಟೀಚ್ ಮಾಡಿದರೂ ಸರಿಯೇ, ಅವರು ನಿಮ್ಮ ಗುರುಗಳೇ ಅಲ್ವಾ, ನಿಮಗೆ ವಿದ್ಯೆ ಕಲಿಸಿದ್ದಾರಲ್ವ. ಅವರು ನಿಮ್ಮಿಂದ ಏನನ್ನು ಕೇಳಲ್ಲ, ಎಲ್ಲರೂ ನಿಮಗೆ ಹೆಲ್ಪ್ ಮಾಡ್ತಾರೆ. ಹೆಲ್ಪ್ ಮಾಡಿದ್ಮೇಲೆ ನೀವೇನಾದರೂ ರಿಟರ್ನ್ ನಿಮ್ಮ ಕಡೆಯಿಂದ ಅವ್ರಿಗೆ ಬೇಕು ಅಂತ ಅನಿಸುತ್ತೆ. ಆದರೆ ಗುರುಗಳು ಒಬ್ಬರೇನೆ, ಅಪ್ಪ ಅಮ್ಮ ಗುರುಗಳು ಇವ್ರು ಮಾತ್ರನೇ ನಿಮಗೆ ನಿಷ್ಕಲ್ಮಶವಾದ ಪ್ರೀತಿನ ಕೊಡೋದಕ್ಕಾಗೋದು. ಮತ್ತು ನಿಮ್ಮಿಂದ ಏನನ್ನು ಅವರು ಅಪೇಕ್ಷೆ ಪಡೋದಿಲ್ಲ. ಕೇಳ್ಕೊಳ್ಳೋದಿಷ್ಟೇ, ಅವ್ರ ಜೊತೆ ಒಂದೆರಡು ಮಾತಾಡಬೇಕು, ಅವ್ರಿಗೆ ನೀವು ಟೈಮ್ ಕೊಡಬೇಕು ಅಂತ ಅಷ್ಟೇ ಅಲ್ವಾ. ನನಗನ್ಸಿದ್ದನ್ನ ನಾನು ಹೇಳಿದ್ದೀನಿ. ನಮ್ಮ ಗುರುಗಳನ್ನ ಹೋಗಿ ನಾವು ಮಾತಾಡಿಸಿದಾಗ ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಅವ್ರು ಯಾರೇ ಆಗಿರ್ಬೋದು, ನಮ್ಮ ಮ್ಯಾಮ್ಗಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ. ನಾವೆಲ್ಲೇ ಇರ್ಬೋದು, ಯಾವುದೇ ಜಾಗದಲ್ಲಿರ್ಬೋದು, ನಾವು ಓಡೋಗಿ ಅವರನ್ನು ಮಾತಾಡಿಸ್ತೀವಲ್ಲ, ಅವ್ರಿಗೆ ಅವಾಗ ಆಗೋ ಖುಷಿನೇ ಬೇರೆ. ನಮ್ಮ ಮ್ಯಾಮ್ ಅದೇ ಹೇಳ್ತಾಯಿದ್ರು, ನೀವು ಓಡಿ ಬಂದು ಮಾತಾಡಿಸ್ತೀರಲ್ಲ ನಮ್ಗೆ ಅಷ್ಟೇ ಸಾಕು ಕಣಪ್ಪ, ಬೇರೆ ಏನೂ ಬೇಡ ಅಂತ ಹೇಳ್ಬಿಟ್ಟು.
ನೆಕ್ಸ್ಟು ನಾನು ಹೇಳೋದ್ನೆಲ್ಲ ಮಧ್ಯದಲ್ಲಿರೋರ ಬಗ್ಗೆ ಹೇಳಬೇಕು ಅಂತ. ಅವ್ರು ಬಂದು ನಮ್ಮ ಚಿಕ್ಕಮ್ಮ ಅಂತಲೇ ನಾನು ಹೇಳ್ತೀನಿ. ಯಾಕಂದರೆ ನಾವು ಅಜ್ಜಿ ಮನೆಯಲ್ಲಿ ಇದ್ದಿದ್ದು ರಾಮನಗರದಲ್ಲಿ. ಆವಾಗ ನಾನು ಜಾಸ್ತಿ ಅವ್ರ ಮನೆಯಲ್ಲೇ ಟೈಮ್ನ ಕಳೆದಿರುವಂಥದ್ದು. ಪ್ರತಿ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ನಾನು ಅವ್ರ ಮನೆಗೆ ಹೋಗ್ತಿದ್ದೆ. ಟೋಟಲಾಗಿ ಹೇಳ್ಬೇಕಂದ್ರೆ ನಾನು ಅವ್ರ ಮನೆ ಮಗಳಾಗ್ಬಿಟ್ಟಿದ್ದೆ ಬಿಡಿ. ಇವಾಗಷ್ಟೇ ನಾನು ಹೋಗ್ತಾಯಿಲ್ಲ. ಮದುವೆಗೆ ಮುಂಚೆ ಪ್ರತಿ ಸರಿನೂ ನಾನು ಅವ್ರ ಮನೆ ಹಬ್ಬದಲ್ಲಿ ನಾನೇ ಇರ್ತಾಯಿದ್ದೆ. ಅವರು ಜಾಸ್ತಿ ನಾನು ಬಂದಿಲ್ಲ ಅಂತಂದರೆ ಬೇಜಾರು ಮಾಡ್ಕೋತಿದ್ರು. ಆದರೆ ನಾನೇನಾದರೂ ಹೋದರೆ, ನನ್ನ ಮಗಳು ಹಬ್ಬಕ್ಕೆ ಬಂದಳು, ಇವಾಗ ನಾನು ಆರಾಮ್ಸೆ ಹಬ್ಬ ಮಾಡ್ಕೋಬೋದು ಅಂತ ಹೇಳಿ ಅವರು ಮೈಂಡಲ್ಲಿ ಇದ್ದಿದ್ದು. ಅವರು ಬಾಯಲ್ಲೂ ಸುಧಾ ಅದೇ ರೀತಿ ಹೇಳ್ತಾಯಿದ್ರು, ನೀನು ಬಂದರೆ ನನಗೆ ಅರ್ಧ ಕೆಲಸ ಕಮ್ಮಿ ಕಣಪ್ಪ, ನನ್ನ ಮಗಳು ಬಂದಂಗೆ ಅನಿಸ್ಬಿಡುತ್ತೆ ನನಗೆ, ನಾನೆಲ್ಲ ಕೆಲಸ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು. ನಮ್ಮಮ್ಮ ನನಗೆ ಯಾವ ರೀತಿನೋ ಅವರು ನನಗೆ ಅದೇ ರೀತಿಯೇ. ಏನೇ ಒಂದು ಒಳ್ಳೆಯದಾಗಿರ್ಬೋದು, ಕೆಟ್ಟದ್ದಾಗಿರ್ಬೋದು, ನನ್ನ ವಿಚಾರದಲ್ಲಿ ಅವರು ಎಲ್ಲನೂ ನನಗೆ ಹೇಳ್ಕೊಟ್ಟಿದ್ದಾರೆ. ಅವರಿಂದ ನಾನು ತುಂಬಾ ಕಲ್ತಿದ್ದೀನಿ, ಸರಿನಾ? ಕೆಲವೊಂದು ಸರಿ ನನಗೆ ನಮ್ಮಮ್ಮ ಯಾವ ರೀತಿನೋ ಅವರು ಅದೇ ರೀತಿ ಅಂತ ಅನಿಸುತ್ತೆ. ಪ್ರತಿಯೊಂದು ನನ್ನ ಪಾಪು ಆದಾಗಿರ್ಬೋದು, ನನ್ನ ಮದುವೆಲಾಗಿರ್ಬೋದು, ನಮ್ಮಮ್ಮನ ಥರನೇ ನಿಂತ್ಕೊಂಡು ಓಡಾಡಿ ಪ್ರತಿಯೊಂದನ್ನು ಮಾಡಿಕೊಟ್ಟಿದ್ದಾರೆ. ತುಂಬಾ thanks ಹೇಳ್ತೀನಿ ಅವ್ರಿಗೆ. ಅವರನ್ನೆಲ್ಲ ಮಾತಾಡಿಸಿ ಮತ್ತು ಬಂದಿರುವಂಥ ನೆಂಟರಿಷ್ಟನ್ನೆಲ್ಲ ಮಾತಾಡ್ಸಾದ್ಮೇಲೆ ತೊಟ್ಲು ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಮೊದಲು ಒಂದು 5 ಜನ ಪೂಜೆ ಮಾಡಿ ಅಂತ ಅಂದರು. ಆಮೇಲೆ ಜಾಸ್ತಿ ಜನನೇ ಇದ್ವಲ್ಲ, ಹಾಗಾಗಿ ನಾವು 9 ಜನ ತೊಟ್ಲು ಶಾಸ್ತ್ರನ ಮಾಡಿದ್ವಿ. ಟೈಮ್ ಬಂದು 12:30 ಏನೋ ಆಗಿಬಿಟ್ಟಿತ್ತು ಅಂತ ಅನಿಸುತ್ತೆ. ಹಾಗಾಗಿ ಜಾಸ್ತಿ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನಾವೇನು ಮಾಡಿದ್ವಿ, ಫಂಕ್ಷನ್ನ ಶುರು ಮಾಡಿದ್ವಿ. ಅಮ್ಮರ ಮನೆ ಕಡೆ ಏನೂ ನಾವು ಕಾರ್ಡ್ ಕೊಟ್ಟು ಹೇಳಿರಲಿಲ್ಲ. ಮತ್ತು ನಮ್ಮ ಮೈದವರು ಇದ್ದಾರಲ್ಲ, ಅವ್ರ ಕಡೆ ಎಲ್ಲ ಅವರೇ ಕಾರ್ಡ್ ಕೊಟ್ಟು ಎಲ್ಲರನ್ನೂ ಇನ್ವೈಟ್ ಮಾಡಿದರು. ಅಮ್ಮನಿಗೆ ಸ್ವಲ್ಪ ಹುಷಾರಿಲ್ಲ ಮತ್ತು ಅಪ್ಪಾಜಿ ಕೈಲಾಗಲ್ಲ, ಹಾಗಾಗಿ ನಮಗೆ ಇನ್ವಿಟೇಷನ್ ಕಾರ್ಡ್ ಹೊಡ್ಸಿ ಎಲ್ಲರಿಗೂ ಕೊಡೋದಕ್ಕಾಗಲ್ಲ ಅಂಥೇಳಿ ಎಲ್ಲರಿಗೂ ಫೋನಲ್ಲೇ ಹೇಳಿದ್ವಿ. ನಿಜವಾಗ್ಲೂ ನಾವು ಯಾರನ್ನೆಲ್ಲ ಇನ್ವೈಟ್ ಮಾಡಿದ್ವಿ ಅವರೆಲ್ಲರೂ ಬಂದಿದ್ದರು. ನಿಜವಾಗ್ಲೂ ಖುಷಿ ಆಯಿತು. ಒಂದು ಫೋನ್ ಮಾಡಿ ಹೇಳಿದ ತಕ್ಷಣ ಪಾಪ ಅವರೆಲ್ಲರೂ ಬಂದಿದ್ರಲ್ಲ, ಅದಕ್ಕೆ ಏನು ಕೊಟ್ಟರು ಸಾಕಾಗಲ್ಲ ಅಲ್ವಾ? ನಾವು ಅದಕ್ಕೋಸ್ಕರ ಭಾನುವಾರನೇ ಬೇಕು ಅಂತ ಹೇಳಿ ಭಾನುವಾರನೇ ನಾವು ನಾಮಕರಣನ ಇಟ್ಕೊಂಡಿದ್ದಿದ್ದು. ನಮ್ಮ ಪಾಪ ಅಂತೂ ತೊಟ್ಲು ಪೂಜೆ ಅಂದರೆ ತೊಟ್ಲು ಶಾಸ್ತ್ರ ಆಗೋವರೆಗೂ ಮಾತ್ರನೇ ಅವನು ನಗ್ನಗ್ತಾ ಚೆನ್ನಾಗಿದ್ದ. ಬಂದಿದ್ದ ತಕ್ಷಣವೇ ಪೂಜೆ ಒಂದು ಸ್ವಲ್ಪ ಫೋಟೋಸ್ನ ತೆಗೆಸ್ಬಿಟ್ಟಿದ್ಲು. ಆಮೇಲೆ ಏನಂದರೆ ಈ ರೀತಿ ಅಳೋದು, ಕಿರಿಕಿರಿ ಮಾಡೋದು ಈ ರೀತಿ ಮಾಡ್ತಾನೆ ಅಂತ ಹೇಳಿಬಿಟ್ಟು ಅದೊಂದೇ ಡ್ರೆಸ್ ಆಗೋಯಿತು, ಬೇರೆ ಡ್ರೆಸ್ಸೆಲ್ಲ ಹಾಕಿಸಿ ಅವನಿಗೆ ಫೋಟೋ ತೆಗ್ಸೋದಕ್ಕಾಗಲಿಲ್ಲ. ಅದೊಂದು ಬೇಜಾರಾಯಿತು. ಯಾಕಂದರೆ ಅವನು ಸಿಕ್ಕಾಪಟ್ಟೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟ. ತೊಟ್ಲು ಶಾಸ್ತ್ರ ಆಯಿತು, ಮತ್ತು ಒಂದೆರಡು ಸ್ಟೇಜ್ ಮೇಲೆ ಫೋಟೋ ತೆಗೆಸ್ಕೊಂಡ್ರು. ನೇಮ್ನ ರಿವೀಲ್ ಮಾಡಾದಮೇಲೆ ಒಂದೆರಡು ಫೋಟೋಸ್ ತೆಗೆಸ್ಕೊಂಡ್ರು. ಆವಾಗಿಂದನೇ ಅವನು ಅಳುನ ಸ್ಟಾರ್ಟ್ ಮಾಡ್ಕೊಂಬಿಟ್ಟ. ಅಷ್ಟೊಂದು ಅಳಬೇಕಾದ್ರೆ ಯಾವ ಫೋಟೋಸ್ ತೆಗ್ಸ್ಕೊಳ್ಳೋದಕ್ಕಾಗತ್ತೆ ಹೇಳಿ? ಪ್ರತಿ ಮನೇಲೂ ಇದೇ ರೀತಿ ಆಗೋದು. ಮಕ್ಕಳು ನಾಮಕರಣದ ದಿನ ತುಂಬಾ ಹಠ ಮಾಡ್ತಾರೆ, ಕಿರಿಕಿರಿ ಮಾಡ್ತಾರೆ. ನಮ್ಮ ಪಾಪನೂ ಅದೇ ರೀತಿಯೇ ಮಾಡ್ದ. ಟೈಮ್ ಬಂದು 12 ಗಂಟೆ ಏನೋ ಆಗಿತ್ತು, 12:30 ಆಗಿತ್ತು ಅನಿಸುತ್ತೆ. ಅದಕ್ಕೆ ನಾವು ಬೇಗ ಬೇಗ ತೊಟ್ಲು ಪೂಜೆ ಮಾಡಿಬಿಡೋಣ, ಆಮೇಲೆ ಊಟಕ್ಕೆ ಕೊಡೋದಕ್ಕೆ ಸರೋಗುತ್ತೆ ಅಂತ ಹೇಳಿಬಿಟ್ಟು ತೊಟ್ಲು ಪೂಜೆನ ಮಾಡ್ತಾಯಿದ್ದಾರೆ. ತೊಟ್ಲು ಪೂಜೆನ ಬಂದು ಪೂಜಾ ಅವರ ಅತ್ತೆ ಮನೆ ಕಡೆ ಮಾಡಬೇಕು. ಹಾಗಾಗಿ ಅವರು ತೊಟ್ಲು ಪೂಜೆ ಮಾಡ್ತೀವಲ್ಲ, ಅದಕ್ಕೆ ಪ್ರತಿಯೊಂದು ಏನೇನು ಬೇಕೋ ಅದನ್ನೆಲ್ಲ ತೊಗೊಂಬಂದು ತೊಟ್ಲು ಪೂಜೆ ಮಾಡಿ, ಮತ್ತು ಎಲ್ಲರಿಗೂ ಸ್ವೀಟ್ ಅವ್ರ ಕೈಲಿ ಏನಾಗುತ್ತೋ ಆ ಸ್ವೀಟನ್ನ ಕೊಟ್ಟು ಆಮೇಲೆ ಅಲ್ಲಿಗೆ ತೊಟ್ಲು ಶಾಸ್ತ್ರ ಮುಗಿಯುತ್ತೆ. ಆಮೇಲೆ ನಾವು ನೇಮ್ನ ರಿವೀಲ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡ್ವಿ.
ನೋಡಿ, ಇವಾಗ ತೊಟ್ಲು ಪೂಜೆ ಎಲ್ಲ ಆಯಿತು. ತೊಟ್ಲು ಶಾಸ್ತ್ರ ಎಲ್ಲ ಆದಮೇಲೆ ಅವರೆಲ್ಲರಿಗೂ ಕುಂಕುಮ ಕೊಡೋಕೆ ಹೋದರು. ನಾವು ಇನ್ನೇನು ನೇಮ್ ರಿವೀಲ್ ಮಾಡಿಬಿಡೋಣ, ಟೈಮ್ ಆಗೋಯ್ತು ಅಂತ ಹೇಳಿಬಿಟ್ಟು ನೇಮ್ನ ರಿವೀಲ್ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀವಿ. ಪಾಪು ನೇಮ್ಗೆ ಇನ್ನೂ ಬೇರೆ ಕಾನ್ಸೆಪ್ಟು ಇಟ್ಕೊಂಡು ನೇಮ್ ರಿವೀಲ್ ಮಾಡಬೇಕು ಅಂತ ಪೂಜನ್ಗೆ ಆಸೆ ಇತ್ತು. ಆದರೆ ನಾವು ಶುಕ್ರವಾರನೇ ಮನೇಲಿ ಪಾಪು ಹೆಸರು ಕಟ್ಟಿ ಎಲ್ಲ ಆಗೋಗಿತ್ತಲ್ವ, ಹಾಗಾಗಿ ಸುಮ್ಮನೆ ಅದಕ್ಕೆಲ್ಲ ಜಾಸ್ತಿ ದುಡ್ಡು ವೇಸ್ಟು, ಬೇಡ ಅದು ಅಂತ ಹೇಳ್ಬಿಟ್ಟು ಇದನ್ನು ಸಿಂಪಲ್ಲಾಗಿರುತ್ತೆ ಅಂತ ಹೇಳಿ ಇದನ್ನೇ ಅವಳು ಇಷ್ಟಪಟ್ಟು ಮಾಡಿಸ್ಕೊಂಡಿದ್ದಾಳೆ. ನಮ್ಮ ಪಾಪು ಹೆಸರು ಕುಶಾಂತ್. ಯಾವ ರೀತಿ ಇದೆ, ನಿಮಗೆಲ್ಲರಿಗೂ ಇಷ್ಟ ಆಯಿತಾ? ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೆಸರಂತೂ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಸದ್ಯಕ್ಕೆ ನಮ್ಮ ಪಾಪು ಅದು ಕಿತ್ತಾಕಿ ಒಂದು ಅಷ್ಟೇ ನಾನು.
ಎಲ್ಲವೇ?
ಆಮೇಲೆ ಎಲ್ಲರೂ ಮುಹೂರ್ತಕ್ಕೆ ಹೋದರು. ನಾನು ಅಮ್ಮ ನೀವು ಇಲ್ಲೆಲ್ಲರನ್ನೂ ಮಾತಾಡಿಸಿ ಮತ್ತು ಪಾಪು ನೋಡ್ಕೊಳ್ಳಿ, ಸ್ಟೇಜ್ ಮೇಲೆ ನಾನು ಕುಂಕುಮ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ನನ್ನ ಇನ್ನೊಬ್ಳು ತಂಗಿ ಇದ್ದಾಳೆ, ಅವಳನ್ನ ನನ್ನ ವ್ಲಾಗಲ್ಲೆಲ್ಲ ನೀವು ನೋಡಿರ್ತೀರ, ಅವಳು ನಾನಿಬ್ಬರು ಕುಂಕುಮ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋದ್ವಿ.
ಎಲ್ಲವೇ?
ನಮಗಂತೂ ಅಮ್ಮನ ಮನೇಲಿ ಯಾವುದಾದ್ರೂ ಫಂಕ್ಷನ್ ಅಂದರೆ ಸ್ವಲ್ಪ ಜಾಸ್ತಿನೇ ರಿಸ್ಕು. ಯಾಕಂತ ಹೇಳಿದ್ರೆ ನಮ್ಮ ಮನೇಲಿ ಜಾಸ್ತಿ ಜನ ಇಲ್ಲ ಅಲ್ವಾ, ನಿಮಗೆ ಗೊತ್ತಿರೋ ಹಾಗೆ. ಹಾಗಾಗಿ ಆದರೆ ಇಲ್ಲಿ ಅಂದರೆ ನಮ್ಮ ಯಜಮಾನ್ರ ಮನೆ ಕಡೆ ಆ ರೀತಿ ಇಲ್ಲ, ನಾವಂತೂ ಸಿಕ್ಕಾಪಟ್ಟೆ ಜಾಸ್ತಿ ಜನ ಇದ್ದೀವಿ. ಎಲ್ಲರೂ ಒಂದೊಂದು ಕೆಲಸನ ನೀಟಾಗಿ ಮಾಡ್ಕೋತೀವಿ. ಅಮ್ಮನ ಮನೇಲಾದರೆ ಸ್ವಲ್ಪ ಹಿಂಸೆ. ಅದಕ್ಕೆ ನಾನು ಅಮ್ಮ ನಾನು ಕುಂಕುಮ ಕೊಡೋದಕ್ಕೆ ಹೋಗ್ತೀನಿ, ನೀನು ಬಂದವ್ರನ್ನೆಲ್ಲ ಮಾತಾಡಿಸಿ ಪೂಜೆನ ಸ್ಟೇಜ್ ಮೇಲೆ ಬಿಡಿ, ಅವ್ಳ ಫೋಟೋಸ್ ತೆಗ್ಸ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನೇ ಒಂದೊಂದು ಒಂದೊಂದು ಕೆಲಸ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹೇಳ್ಕೊಟ್ಟಿದ್ದೆ. ಆಯಿತು ನೀನು ಹಂಗೆ ಮಾಡು ಅಂತ ಹೇಳಿ ಅಮ್ಮನೂ ಬಂದವ್ರನ್ನೆಲ್ಲ ಮಾತಾಡಿಸ್ತಾಯಿದ್ರು. ಪಾಪು ನೇಮೆಲ್ಲ ರಿವೀಲ್ ಆಯ್ತಲ್ವ, ಫೋಟೋಸ್ ತೆಗ್ಸ್ಕೊತಾಯಿದ್ರು. ಅವ್ರ ಕಡೆಯವರು ಇನ್ನೂ ಸ್ವಲ್ಪ ಕುಂಕುಮಕ್ಕೆ ಕೊಡೋರು, ಹೆಣ್ಮಕ್ಳು ಜಾಸ್ತಿ ಇದ್ದರು, ಹಾಗಾಗಿ ಅವರೆಲ್ಲರಿಗೂ ನಿಧಾನಕ್ಕೆ ಕುಂಕುಮ ಕೊಡ್ತಾಯಿದ್ದಾರೆ. ಇವಳೇ ನೋಡಿ ನನ್ನ ತಂಗಿ, ಸಿಕ್ಕಾಪಟ್ಟೆ ರೇಗಿಸ್ತಾಳೆ ನನ್ನ ಇವಳಂತೂ. ಇವಳು ಮತ್ತು ರೇಗಿಸೋದು ಅಷ್ಟೇ, ನನ್ನ ತಂಗಿ ಅಂತ ಹೇಳ್ತೀನಲ್ವ ಅದೇ ರೀತಿಯೇ ನಾನು ಏನೇ ಕೆಲಸ ಇದ್ದರೂ ಹೇಳಿದ್ರೂ ಮಾಡಿಕೊಡ್ತಾಳೆ. ನನ್ನ ತಂಗಿ ಯಾವ ಥರನೋ ಇವಳು ಸ್ವಲ್ಪ ನನಗೆ ಸಿಮಿಲರ್ ಅದೇ ಥರನೇ. ನಾನು ಏನು ಹೇಳಿದ್ರು ಬೇಜಾರು ಮಾಡ್ಕೊಳ್ಳಲ್ಲ, ಸಿಕ್ಕಾಪಟ್ಟೆ ರೇಗಿಸ್ತಾಳೆ, ಸಿಕ್ಕಾಪಟ್ಟೆ ಕಾಲು ಎಳಿತಾಳೆ. ಅವಳ ಬಗ್ಗೆ ಹೇಳೋದಕ್ಕಾಗಲ್ಲ ಬಿಡಿ. ಫಂಕ್ಷನ್ ಅಂದರೆ ಎಲ್ಲರನ್ನೂ ಮಾತಾಡ್ಸೋದೇ ಒಂದು ಖುಷಿ ಅಲ್ವಾ. ಎಲ್ಲರನ್ನೂ ನೋಡಿ ನಾನು ಎಷ್ಟೊಂದು ದಿನಗಳಾಗ್ಬಿಟ್ಟಿತ್ತು. ಯಾವಾಗ ನೋಡಿದ್ದು ಗೊತ್ತಾ ಇವರೆಲ್ಲರನ್ನೂ ನಾನು? ನನ್ನ ತಂಗಿ ಸೀಮಂತದಲ್ಲಿ ಅನಿಸುತ್ತೆ. ಆಮೇಲೆ ಯಾವುದೂ ಫಂಕ್ಷನ್ ಅಟೆಂಡ್ ಆಗಿರಲಿಲ್ಲ ನಾನು ನೋಡೂ ಇರಲಿಲ್ಲ. ಮತ್ತು ಅವಳ ಪಾಪು ನಾಮಕರಣದಲ್ಲೇ ಎಲ್ಲರನ್ನೂ ನೋಡ್ತಾಯಿದ್ದೀನಿ, ನಮ್ಮ ಅತ್ತಿರನ್ನ ಮತ್ತು ಚಿಕ್ಕಮ್ಮರನ್ನ ಎಲ್ಲರನ್ನೂ. ತುಂಬ ಖುಷಿಯಾಯಿತು, ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಮತ್ತು ನನ್ನೆಲ್ಲರೂ ತುಂಬ ಚೆನ್ನಾಗಿ ಕಾಲು ಎಳೆದ್ರು, ತುಂಬ ರೇಗಿಸಿದ್ರು.
ಎಲ್ಲನೂ ಇರಬೇಕಲ್ವ, ಆವಾಗಲೇ ಎಲ್ಲನೂ ಚೆನ್ನಾಗಿರೋದು. ಮತ್ತು ನಾನು ಒಬ್ಬ ಯೂಟ್ಯೂಬರ್ನು ಸುಧಾ ಇವತ್ತು ಮೀಟ್ ಮಾಡಿದೆ. ಅವರು ಆಲ್ಮೋಸ್ಟು ನಾನು ಅವರು ಒಂದೇ ಸರಿ ಅನಿಸುತ್ತೆ, ಒಂದೇ ಸರಿ ಅಲ್ಲ, ಅವ್ರು ಫಸ್ಟು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ ವ್ಲಾಗ್ ಮಾಡೋದಕ್ಕೆ ಶುರು ಮಾಡಿದ್ದು, ಆಮೇಲೆ ನಾನು ಸ್ಟಾರ್ಟ್ ಮಾಡಿದ್ದು. ಇವ್ರು ಬಂದು ನಮ್ಮ ಅಕ್ಕ ನೋಡಿ ಹಾಯ್ ಹೇಳ್ತಿದ್ದಾರೆ. ಇದು ಚಿಕ್ಕಮ್ಮ, ನಮ್ಮ ಚಿಕ್ಕತ್ತೆನೂ ಬಂದಿದ್ದರು. ಅದಕ್ಕೆ ನಮ್ಮ ಚಿಕ್ಕಮ್ಮ ಅವ್ರ ಜೊತೆ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ನಾನಂತೂ ಆ ಯೂಟ್ಯೂಬರ್ನ ತುಂಬ ದಿನದಿಂದ ಮೀಟ್ ಆಗಬೇಕು, ಮಾತಾಡಬೇಕು ಅಂತ ಅನ್ಕೋತಾ ಇದ್ದೆ. ಯಾವುದೇ ಕಾರಣಕ್ಕೂ ಅದು ಆಗಲೇ ಇಲ್ಲ, ಆ ಟೈಮ್ ಬರಲೂ ಇಲ್ಲ ನನಗೆ. ತುಂಬ ಕೆಲಸ ಅದು ಇದು, ಮತ್ತು ನಾನು ಊರಿಗೆ ಹೋದಾಗ ಫ್ರೀ ಆಗ್ತಿರಲಿಲ್ಲ, ಆಮೇಲೆ ಜಾಸ್ತಿ ದಿನ ಇರ್ತಿರ್ಲಿಲ್ವಲ್ಲ, ಹಾಗಾಗಿ ಅವರನ್ನು ಮೀಟ್ ಮಾಡೋ ಚಾನ್ಸಸ್ ಸಿಕ್ಕಿರಲಿಲ್ಲ ನನಗೆ. ಫೈನಲ್ಲಾಗಿ ಅದು ಇವತ್ತು ಆಯಿತು. ಈ ಒಂದು ಫಂಕ್ಷನ್ಗೆ ಅವರೂ ಬಂದಿದ್ದರು. ಇವ್ರು ಯಾವ ರೀತಿ ನನಗೆ ಫ್ರೆಂಡ್ ಅಂದರೆ ಪೂಜನ್ ಕಡೆಯಿಂದ ಫ್ರೆಂಡು. ಹಿಂದಿನ ವ್ಲಾಗ್ನ ನೋಡಿದರೆ ನಿಮಗೆ ಪೂಜಾ ಯಾರು ಅಂತ ಗೊತ್ತಾಗಿರುತ್ತೆ. ಅಮ್ಮನ ಮನೆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗು ಮತ್ತು ಪಾಪು ನಾಮಕರಣದ ವ್ಲಾಗ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಹೋಗಿ ಒಂದ್ಸರಿ ಚೆಕ್ ಮಾಡಿ. ಆ ವಿಡಿಯೋ ನೋಡಿದರೆ ನಿಮಗೆ ಪೂಜಾ ಯಾರು ಅಂತ ಗೊತ್ತಾಗುತ್ತೆ. ಪೂಜಾ ನನ್ನ ತಂಗಿ ಪೂಜನ್ ಫ್ರೆಂಡು. ನಾನು ಹೋದ ವಿಡಿಯೋದಲ್ಲೇ ಹೇಳಿದ್ದೀನಿ, ಇವಳು ಸ್ವಲ್ಪ ನನಗೆ ಸಿಮಿಲರ್ ತಂಗಿ ಥರನೇ ಅಂತ ಹೇಳಿಬಿಟ್ಟು. ಅವಳು ನನಗೆ ಪೂಜನ್ ಥರನೇ, ಇಬ್ಬರ ಹೆಸರು ಪೂಜಾನೇನೆ. ಅವ್ರಿಗೆ ಅವರು ಅತ್ತಿಗೆನೂ ಆಗಬೇಕು ಮತ್ತು ಸುನ್ನಿ ಅಣ್ಣರ ಅಕ್ಕ, ಹಾಗಾಗಿ ಪೂಜನ್ಗೆ ಎರಡು ಕಡೆ ರಿಲೇಷನ್ನು. ಇವ್ರ ಹೆಸರು ಬಂದು ಸ್ಫೂರ್ತಿ ಅಕ್ಕ ಅಂತ ಹೇಳಿಬಿಟ್ಟು, ಇವ್ರ ವ್ಲಾಗ್ ನೇಮ್ ಬಂದು ಸ್ಫೂರ್ತಿ ಚೆನ್ನಪ್ಪ ಅಂತ ಹೇಳಿ. ಇವರು ನನಗಿಂತ ತುಂಬಾ ಚೆನ್ನಾಗಿ ವ್ಲಾಗ್ಸ್ನ ಮಾಡ್ತಾರೆ. ಅವ್ರು ಹೇಳ್ತಿದ್ರು, ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ, ನಿಮ್ಮ ವಾಯ್ಸ್ ಚೆನ್ನಾಗಿದೆ ಅಂತ. ಅವ್ರು ನನಗಿಂತ ಪಟ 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 ಅಂತ ಮಾತಾಡ್ತಾರೆ. ನಿಜ, ಅವ್ರ ಎದುರುಗಡೆ ಮಾತಾಡ್ತಾಯಿದ್ರೆ ನಾನ್ ಸ್ಟಾಪ್ ಮಾತು, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ತುಂಬ ಚೆನ್ನಾಗಿ ವ್ಲಾಗ್ಸ್ನ ಮಾಡ್ತಾರೆ, ನನಗಿಂತ ಚೆನ್ನಾಗಿ ವ್ಲಾಗ್ಸ್ನ ಮಾಡ್ತಾರೆ. ಅವ್ರು ಹೇಳೋದು ನೀವು ನಿಮ್ಮ ವ್ಲಾಗ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅವರು ಅಷ್ಟೇ, ಅವ್ರ ವ್ಲಾಗ್ಸೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ವ್ಲಾಗ್ಸ್ನ ಮಾಡ್ತಾರೆ. ಮತ್ತು ಆ ಬೇಬಿ ಫುಡ್ನ ಯಾವ ರೀತಿ ಪ್ರಿಪೇರ್ ಮಾಡಬೇಕು, ಮಕ್ಕಳನ್ನ ಯಾವ ರೀತಿ ನೋಡ್ಕೋಬೇಕು, ಅದನ್ನೆಲ್ಲ ಅವ್ರ ವ್ಲಾಗಲ್ಲಿದೆ. ಎಲ್ಲ ರೀತಿಯೂ ಇದೆ ಅವ್ರ ವ್ಲಾಗಲ್ಲಿ, ಕುಕ್ಕಿಂಗ್ ಇದೆ, ಪ್ರತಿಯೊಂದು ಇದೆ. ಹೋಗಿ ಅವ್ರ ಚಾನಲನ್ನು ಒಂದ್ಸರಿ ನೋಡಿ. ಇಲ್ಲಿ ಇಷ್ಟು ಜನ ನಮ್ಮ ಅಕ್ತಿರು, ಚಿಕ್ಕಮ್ಮ ಎಲ್ಲ ನಿಂತಿದ್ದಾರಲ್ಲ, ಇವರೆಲ್ಲ ನನ್ನನ್ನು ತುಂಬಾ ರೇಗಿಸ್ತಾಯಿದ್ರು. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ಈ ವಿಡಿಯೋನ ಪಾಪ ಅಪ್ಲೋಡ್ ಮಾಡಿದಾಗ ನೋಡೋದಕ್ಕೆ ನನಗಿಂತ ಇವರೇ ಕಾಯ್ತಾ ಇದ್ದಾರೆ. ಅವ್ರಿಗೆ ತುಂಬಾ ಖುಷಿ ನಾನು ಈ ಒಂದು ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ಅವ್ರು ಹೇಳ್ತಿದ್ರು, ನೀನು ಬೇಗ ವ್ಲಾಗ್ ಅಪ್ಲೋಡ್ ಮಾಡು, ನಾನು ನೋಡ್ತೀನಿ ಅಂತ ಹೇಳಿಬಿಟ್ಟು. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮ ಸುಬ್ಬು ನೋಡಿ ಇಲ್ಲಿಗೂ ಬಂದಿದ್ದಾನೆ. ಅವನು ಬಂದಿದ್ದ ತಕ್ಷಣ ಒಂದು ಕ್ಷಣ ಶಾಕ್ ಥರ ನೋಡ್ತಾ ಇದ್ದ ನನ್ನ, ಯಾಕಂದರೆ ನಾನು ನೀಟಾಗಿ ರೆಡಿಯಾಗಿ ಇದ್ನಲ್ಲ, ಹಾಗಾಗಿ ಈ ಥರ ರೆಡಿ ಆಗಿಬಿಟ್ಟಿದ್ದಾಳಲ್ಲ ನಮ್ಮಮ್ಮ ಅಂತ ಹೇಳ್ಬಿಟ್ಟು ನನ್ನ ನಂಗೆ ನೋಡ್ತಾಯಿದ್ದ. ಅವ್ನು ಯಾವಾಗಲೂ ನಿಶೋಮ್ಮ ನಿಶೋಮ್ಮ ಅಂತಲೇ ಕರಿತಾ ಇರ್ತಾನೆ. ನಾನು ಬರಲ್ಲ ನಳಿನಮ್ಮ, ನಾನು ಇಲ್ಲೇ ಇರ್ತೀನಿ, ನೀವು ಹೋಗಿ ಅಂತ ಹೇಳಿ ಅವ್ರ ಅಮ್ಮಂಗೆ ಹೇಳ್ತಾ ಇದ್ದ ಅವನು. ಎಲ್ಲ ಆಯಿತು, ಇವಾಗ ಊಟಕ್ಕೆ ಕೂತಿದ್ದೀವಿ. ಇಲ್ಲಿ ಇವರೊಬ್ಬರು, ನಾನು ಹೇಳಿಲ್ವಾ ಅವತ್ತಂತೂ ಸಿಕ್ಕಾಪಟ್ಟೆ ರೇಗಿಸ್ಬಿಟ್ಟಿದ್ದಾರೆ ನನ್ನ. ಇವರಂತೂ ನಿಜವಾಗ್ಲೂ ಊಟ ಮಾಡೋದಕ್ಕೂ ಬಿಡ್ತಾ ಇರಲಿಲ್ಲ, ಅಷ್ಟು ರೇಗಿಸ್ತಾಯಿದ್ರು. ನಾನು ಅದಕ್ಕೆ ಅವ್ರನ್ನ ರೇಗಿಸ್ತಾ ಇದ್ದೆ, ನೀವು ಏನು ಮಾತಾಡ್ತಾ ಇದ್ದೀರೋ ಅದನ್ನು ನಾನು ರಿಯಲಾಗಿ ಅದೇ ರೀತಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿ. ಅವರು ಸಿಕ್ಕಾಪಟ್ಟೆ ಕಾಲು ಎಳಿತಾರೆ ಬಿಡಿ ನಮ್ಮನ್ನು, ಎದುರುಗಡೆ ಮಾತಾಡಬೇಕಾದ್ರೂ ಅದೇ ರೀತಿ ಕಾಲು ಎಳೀತಾರೆ. ಎಲ್ಲನೂ ಆಯಿತು, ಎಲ್ಲರದು ಊಟ ಆಯಿತು, ಫೋಟೋಸ್ ತೆಗೆಸ್ಕೊಂಡಿದ್ದಾಯಿತು. ಲಾಸ್ಟಲ್ಲಿ ನಾವು ಫೋಟೋಸ್ ತೆಗೆಸ್ಕೊಳ್ಳೋದಕ್ಕೆ ಬಂದಿದ್ದೀವಿ. ಒಂದು ಫ್ಯಾಮಿಲಿ ಫೋಟೋ ಇರಲಿ ಅಂತ ಹೇಳ್ಬಿಟ್ಟು ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡೇ ಇರಲಿಲ್ಲ ನಾವು, ಯಾಕಂದರೆ ಅಡುಗೆ ಮನೆ ಕಡೆ ಬ್ಯುಸಿ ಆಗಿಬಿಟ್ಟಿದ್ವಲ್ಲ, ಹಾಗಾಗಿ ಫೋಟೋಸ್ ತೆಗೆಸ್ಕೊಂಡಿರಲಿಲ್ಲ. ಇವಾಗ ಎಲ್ಲರೂ ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ನಾನು, ನನ್ನ ತಂಗಿ, ನಮ್ಮ ಯಜಮಾನ್ರು, ನನ್ನ ಮೈದ ಎಲ್ಲರೂ ಫೋಟೋಸ್ ತೆಗೆಸ್ಕೊತಾ ಇದ್ದೀವಿ. ನಮ್ದು ಫೋಟೋಸ್ ಆದಮೇಲೆ ಅಪ್ಪಾಜಿ, ಅಮ್ಮ ಎಲ್ಲರೂ ಫೋಟೋಸ್ ತೆಗೆಸ್ಕೊಂಡ್ವಿ. ಆ್ಯಕ್ಚುಲಾಗಿ ಈ ವಿಡಿಯೋ ಮಾಡ್ಕೊಡ್ತಾ ಇರೋದು ನಮ್ಮಮ್ಮ, ಫಸ್ಟೆಲ್ಲ ಮಾಡಿದ್ದು ನನ್ನ ತಂಗಿ. ಅವಳು ವೀಡಿಯೋ ಮಾಡಿಕೊಟ್ಟಿಲ್ಲ ಅಂದರೆ ನಿಜ ನನ್ನ ಹತ್ರ ನಾಮಕರಣದ ವೀಡಿಯೋನೇ ಇರ್ತಿರಲಿಲ್ಲ. ಎಲ್ಲ ಆದಮೇಲೆ ಲಾಸ್ಟಲ್ಲಿ ನಾವು ಊಟಕ್ಕೆ ಕೂತಿದ್ದೀವಿ. ಊಟ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಪಾಪು ನಾಮಕರಣನೂ ಅಷ್ಟೇ ತುಂಬಾ ಚೆನ್ನಾಗಾಯಿತು. ಫಂಕ್ಷನ್ ಎಲ್ಲ ಟೋಟಲಾಗಿ ಚೆನ್ನಾಗಿ ಖುಷಿಯಾಗಿ ಮುಗೀತು. ಅಷ್ಟೇ ಸಾಕಲ್ವಾ, ಒಂದು ಫಂಕ್ಷನ್ ಮಾಡಿದಾಗ ಎಲ್ಲನೂ ನೀಟಾಗಾದರೆ ಅದಕ್ಕಿಂತ ಖುಷಿ ವಿಚಾರ ಇನ್ನೇನಿದೆ ಹೇಳಿ. ಇವರು ನಮ್ಮ ಭಟ್ರು, <laughs> ಇವರು ನನ್ನ ಗಂಡನೇ ಆಗಬೇಕು. ಅವರು ಅದಕ್ಕೆ ಹೇಳ್ತಾಯಿದ್ರು, ನನ್ನನ್ನು ತೋರಿಸಲ್ವಾ ನಿನ್ನ ವ್ಲಾಗಲ್ಲಿ ಅಂತ ಹೇಳ್ಬಿಟ್ಟು. ನೋಡಿ ಅವರನ್ನು ತೋರಿಸಿದ್ದೀನಿ, ತುಂಬಾ ಚೆನ್ನಾಗಿ ಅಡುಗೆ ಮಾಡಿಕೊಡ್ತಾರೆ. ರಕ್ಷಿ ಅವರ ಚಿಕ್ಕಮ್ಮನಿಗೆ ಊಟ ಬಡಿಸ್ತಾ ಇದ್ದಾನೆ ನೋಡಿ. ಏನು ಬೇಕೆ ಪೂಜಿ, ಏನು ಬೇಕೆ ಅಂತ ಕೇಳಿ ಕೇಳಿ ಬಡಿಸ್ತಾ ಇದ್ದ. ಅವ್ನು ಯಾವಾಗಲೂ ಅವಳನ್ನ ಪೂಜಿ ಪೂಜಿ ಅಂತಲೇ ಕರೆದು ರೂಢಿ ಮಾಡ್ಕೊಂಬಿಟ್ಟಿದ್ದಾನೆ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಯಾವಾಗಲೂ ಇದೇ ರೀತಿ ಅಂತ ಕೇಳಿಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. See you in the next vlog.